ಸ್ನೇಹಿತರೆ, Masthmagaa.comನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.comನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ಪಾಕಿಸ್ತಾನಕ್ಕೆ ಹೊಂದ್ಕೊಂಡಂತೆ ಒಂದು ನಿರ್ಜನ ಪ್ರದೇಶ ಇದೆ. ಅಲ್ಲಿ ಜನ ಇಲ್ಲ, ಉಪ್ಪುಪಾದ ಮಣ್ಣಿನ ಕಾರಣದಿಂದ ಬೇಸಾಯನೂ ಆಗಲ್ಲ. ಇಂತಹ ಬೆಂಗಾಡಿಗೆ ಹಾಗೂ ಅಲ್ಲಿನ Khavda ಅನ್ನೋ ಪ್ರದೇಶಕ್ಕೆ ಕಳೆದ 3-4 ವರ್ಷಗಳ ಹಿಂದೆ ಪಿನ್ ಕೋಡ್ ಕೂಡ ಇರಲಿಲ್ಲ. ಆದರೆ ಇದೇ ಜಾಗದಲ್ಲಿ ಈಗ ವಿಶ್ವದ ಅತಿದೊಡ್ಡ ಕ್ಲೀನ್ ಎನರ್ಜಿ ಪಾರ್ಕ್, ವಿಶ್ವದ ಅತಿದೊಡ್ಡ ಸೌರ ವಿದ್ಯುತ್ ಹಾಗೂ ಪವನ ವಿದ್ಯುತ್ ಪಾರ್ಕ್ ರೆಡಿ ಆಗ್ತಾ ಇದೆ. 2 ವರ್ಷಗಳಲ್ಲಿ ಈ ಜಾಗದ ಚಿತ್ರಣವೇ ಬದಲಾಗ್ತಾ ಇದೆ. ಭಾರತದ ಕುಬೇರ ಅದಾನಿ ಪಾಕ್ ಬಾರ್ಡರ್ ಬಳಿಯೇ, ಪಾಕಿಸ್ತಾನದ ಪಕ್ಕದಲ್ಲೇ ಈ ಕ್ಲೀನ್ ಎನರ್ಜಿ ಪಾರ್ಕ್ ನಿರ್ಮಾಣ ಮಾಡೋಕೆ ಮುಂದಾಗಿದ್ದಾರೆ. ಎಷ್ಟು ಗೊತ್ತಾ ಸೈಜ್ ಇದು? ನಮ್ಮ ಬೆಂಗಳೂರು ನಗರ ಇದೆಯಲ್ಲ, ಅಷ್ಟು ದೊಡ್ಡ ಗಾತ್ರದಲ್ಲಿ ಸೋಲಾರ್ ಹಾಗೂ ವಿಂಡ್ ಎನರ್ಜಿ ಪಾರ್ಕ್ ನಿರ್ಮಾಣ ಆಗ್ತಾ ಇದೆ. ಬನ್ನಿ, ಇದು ಹೇಗಿರುತ್ತೆ ಅಂತ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಸಂಪರ್ಕ ಇಲ್ಲದ ಮರುಭೂಮಿಯಲ್ಲಿ ಪಾರ್ಕ್. ಕಚ್ ಜಿಲ್ಲೆಯಲ್ಲಿರೋ Khavda ಪ್ರದೇಶ ಇಡೀ ಭಾರತದಲ್ಲೇ ಎರಡನೇ ಅತಿ ಹೆಚ್ಚು ಸೋಲಾರ್ ರೇಡಿಯೇಷನ್ ಪಡ್ಕೊಳ್ಳೋ ಪ್ರದೇಶ. ಮೊದಲನೇ ಸ್ಥಾನದಲ್ಲಿ ಲಡಾಖ್ ಇದೆ. ಇನ್ನು ಇಡೀ ಕಚ್ ಜಿಲ್ಲೆ ಮಳೆಗಾಲದಲ್ಲಿ ಜೌಗು ಪ್ರದೇಶವಾಗಿ, ಬೇಸಿಗೆಯಲ್ಲಿ ಉಪ್ಪಿನ ಮರುಭೂಮಿಯಾಗಿರುತ್ತೆ. ಇಲ್ಲಿನ ಮಣ್ಣಿನ ಲವಣತೆಗೆ ಈ ಪ್ರದೇಶ ಅತಿ ಹೆಚ್ಚು ಸೌರ ಕಿರಣಗಳನ್ನು ಪಡ್ಕೊಳ್ಳೋದು ಕೂಡ ಕಾರಣ. ಇದೇ ಕಾರಣಕ್ಕೆ ಅದಾನಿ ಸಮೂಹದ Adani Green Energy Ltd ಅಥವಾ AGEL ಈ ಪ್ರದೇಶವನ್ನು ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡೋಕ್ಕೆ ಆಯ್ಕೆ ಮಾಡಿಕೊಂಡಿದೆ. ಅದಾನಿ ಪಾಕಿಸ್ತಾನ ಬಾರ್ಡರ್ ಬಳಿ ಮರುಭೂಮಿಯಲ್ಲಿ ಓಯಸಿಸ್ ಇರೋ ಥರ ಬೃಹತ್ ಗ್ರೀನ್ ಎನರ್ಜಿ ಪಾರ್ಕ್ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ. ಈ ಸ್ಥಳ ಎಷ್ಟು ನಿರ್ಜನ ಅಂದರೆ ಇದಕ್ಕೆ Khavda ಅಂತ ಹೆಸರು ಬಂದಿರೋದು ಅಲ್ಲಿಂದ 80 ಕಿಲೋಮೀಟರ್ ದೂರದಲ್ಲಿರೋ Khavda ಅನ್ನೋ ಹಳ್ಳಿಯಿಂದ 80 ಕಿಲೋಮೀಟರ್ ದೂರ ಇದೆ. ಅದೇ ಈ ಜಾಗಕ್ಕೆ ಅತ್ಯಂತ ಸಮೀಪದಲ್ಲಿರೋ ಜನವಸತಿ ಪ್ರದೇಶ.
ಈ ಪಾರ್ಕ್ನಿಂದ ಪಾಕಿಸ್ತಾನ್ ಬಾರ್ಡರ್ ಬಳಿ ಇರೋ ವಿಘಾಕೋಟ್ಗೆ ಕೇವಲ 23 ಕಿಲೋಮೀಟರ್ ಇದೆ. ಅಂದರೆ ಪಾಕಿಸ್ತಾನದ ಪಕ್ಕದಲ್ಲೇ ಕರೆಂಟ್ ತೆಗಿತೀನಿ ಅಂತ ಅದಾನಿ ಹೋಗಿದ್ದಾರೆ. ವಿಶ್ವದ ಅತಿದೊಡ್ಡ Renewable Energy ಪಾರ್ಕ್ ಒಂದಲ್ಲ ಎರಡಲ್ಲ, ಬರೋಬ್ಬರಿ 538 ಚದರ ಕಿಲೋಮೀಟರ್ ಜಾಗದಲ್ಲಿ ನವೀಕರಿಸಬಹುದಾದ ಇಂಧನ ಅಂದರೆ Renewable Energy ಪಾರ್ಕ್ ನಿರ್ಮಾಣ ಆಗ್ತಾ ಇದೆ. ಕಂಪ್ಯಾರಿಸನ್ಗೆ ಬೆಂಗಳೂರು ನಗರದ ವಿಸ್ತೀರ್ಣ ಸುಮಾರು 740 ಸ್ಕ್ವೇರ್ ಕಿಲೋಮೀಟರ್ ಇದೆ. ಏನು ಇಲ್ಲಿ ಸೋಲಾರ್ ಜೊತೆಗೆ ಪವನ ವಿದ್ಯುತ್ ಉತ್ಪಾದನೆಗೆ ವಿಂಡ್ ಮಿಲ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡಲಾಗ್ತಾ ಇದೆ. ಕಾರಣ, ಈ ಪ್ರದೇಶ ಹೆಚ್ಚಿನ ಬಿಸಿಲಿನ ಜೊತೆಗೆ ಪ್ರತಿ ಸೆಕೆಂಡ್ಗೆ 8 ಮೀಟರ್ ವೇಗದಲ್ಲಿ ಬೀಸೋ ಗಾಳಿಗೂ ಫೇಮಸ್. ಕಾರಣ, ಕಚ್ ಜಿಲ್ಲೆ ಅರಬ್ಬಿ ಸಮುದ್ರಕ್ಕೆ ಹೊಂದಿಕೊಂಡಂತಿದೆ. ಮರುಭೂಮಿ ಕೂಡ ಆಗಿರೋದ್ರಿಂದ ಹೆಚ್ಚಾಗಿ ಬಿಸಿಲು ಕಾದು ಒತ್ತಡ ತಗ್ಗಿ ಸಮುದ್ರದ ಮೇಲಿನ ಮಾರುತಗಳು ವೇಗವಾಗಿ ಈ ಕಡೆ ಬರ್ತವೆ. ಹೀಗಾಗಿ ಇದು ಎರಡೂ ರೀತಿಯ ವಿದ್ಯುತ್ ಉತ್ಪಾದನೆಗೆ ಹೇಳಿ ಮಾಡಿಸಿದ ಜಾಗ. ತಮಿಳುನಾಡು ನಂತರ ಗುಜರಾತ್ ಅತಿ ಹೆಚ್ಚು ಪವನ ವಿದ್ಯುತ್ ಉತ್ಪಾದಿಸೋ ರಾಜ್ಯ ಕೂಡ ಹೌದು. 1.5 ಲಕ್ಷ ಕೋಟಿ ಹೂಡಿಕೆ. ದೇಶದ ಅತಿದೊಡ್ಡ ನವೀಕರಿಸಬಹುದಾದ ಶಕ್ತಿ ಉತ್ಪಾದಕ company Adani Green Energy Limited ಈ ಬಿಲಿಯನ್ ಡಾಲರ್ ಪ್ಲಾಂಟ್ಗೆ ಸುಮಾರು 1.5 ಲಕ್ಷ ಕೋಟಿ ಹೂಡಿಕೆ ಮಾಡ್ತಾ ಇದೆ. ಸದ್ಯ 2 ಗಿಗಾ ವ್ಯಾಟ್ ಸಾಮರ್ಥ್ಯದ ಸೌರ ಫಲಕಗಳನ್ನು ಅಳವಡಿಸಲಾಗಿದೆ. ಅಲ್ಲದೆ ಮುಂದಿನ ವರ್ಷದ ಏಪ್ರಿಲ್ವರೆಗೆ 4 ಗಿಗಾ ವ್ಯಾಟ್ ವಿದ್ಯುತ್, ಆಮೇಲೆ ಪ್ರತಿ ವರ್ಷ 5 ಗಿಗಾ ವ್ಯಾಟ್ ಸಾಮರ್ಥ್ಯ ಹೆಚ್ಚಳ ಮಾಡೋ ಗುರಿಯನ್ನು ಹೊಂದಲಾಗಿದೆ. ಒಟ್ಟಾರೆಯಾಗಿ 2030ರ ವೇಳೆಗೆ ತನ್ನೆಲ್ಲ ಪ್ಲಾಂಟ್ಗಳಿಂದ 500 ಗಿಗಾ ವ್ಯಾಟ್ ಸಾಮರ್ಥ್ಯದ Renewable Energy ಉತ್ಪಾದಿಸೋಕೆ Adani Green Energy Limited target ಹಾಕೊಂಡಿದೆ. 2070ರ ಭಾರತದ net zero carbon emission target ಮೇಲೆ ಅದಾನಿ ಸಮೂಹ ವರ್ಕ್ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಈಗ AGELನ 7393 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್, 1401 ಮೆಗಾವ್ಯಾಟ್ ಸಾಮರ್ಥ್ಯದ ಪವನ ವಿದ್ಯುತ್ ಹಾಗೂ 2140 ಮೆಗಾವ್ಯಾಟ್ ಸಾಮರ್ಥ್ಯದ ಸೋಲಾರ್ ವಿಂಡ್ ಹೈಬ್ರಿಡ್ ಪ್ಲಾಂಟ್ಗಳು ಕೆಲಸ ಮಾಡ್ತಾ ಇವೆ. ಇನ್ನು ಕೇವಲ ಈ ಖಾವ್ಡಾದ ಈ ಒಂದು ಪ್ಲಾಂಟೇ ತನ್ನ ಗರಿಷ್ಠ ಮಟ್ಟಕ್ಕೆ ತಲುಪಿದಾಗ 81 ಬಿಲಿಯನ್ ಯೂನಿಟ್ ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ಇದರಿಂದ ಪೂರಾ ಸ್ವಿಟ್ಜರ್ಲ್ಯಾಂಡ್, ಬೆಲ್ಜಿಯಂ ಹಾಗೂ ಚಿಲಿ ದೇಶಗಳಿಗೆ ಇದೊಂದು ಪ್ಲಾಂಟ್ನಿಂದ ವಿದ್ಯುತ್ ಪೂರೈಕೆ ಮಾಡಬಹುದು. ಅಷ್ಟು ಕರೆಂಟ್ ಇದು. ನಿಜ, ಇಡೀ ಭಾರತ ಕೊಡೋಕ್ಕಾಗಲ್ಲ, ಯಾಕಂದರೆ ಭಾರತ ಬಹಳ ದೊಡ್ಡ ದೇಶ, ಅದಕ್ಕೆ ನಾವು ಬಹಳ ಮುಂದಕ್ಕೆ ಕೆಲಸ ಮಾಡೋದು ಬಾಕಿ ಇದೆ. 8,000 ಜನರಿಗೆ ಸೂರು. ಸ್ನೇಹಿತರೆ, ಈ ಗಾತ್ರದ ವಿದ್ಯುತ್ ಪಾರ್ಕನ್ನು ನಿರ್ಮಿಸೋಕೆ ಹಾಗೂ ಅದರ ಮೇಂಟೆನೆನ್ಸ್ಗೆ ಸಾವಿರಾರು ಉದ್ಯೋಗಿಗಳ ಅಗತ್ಯ ಇರುತ್ತೆ. ಈ ಪ್ಲಾಂಟ್ನಲ್ಲಿ ಪಕ್ಕದ Khavda ಹಳ್ಳಿಯ ಜನ ಸೇರಿ ಸಾವಿರಾರು ಜನ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ವಸತಿ ಕಲ್ಪಿಸೋಕ್ಕೋಸ್ಕರ ಬರೋಬ್ಬರಿ 8,000 ಮನೆಗಳನ್ನು ಕಟ್ಟೋಕೆ ಕಂಪನಿ ಮುಂದಾಗಿದೆ. ಅಲ್ಲದೆ ಸುಮಾರು 800 ಅಡಿ ಆಳದಿಂದ ಉಪ್ಪು ನೀರನ್ನು ತೆಗೆದು ಅದನ್ನು ಡಿಸಲೈನ್ ಮಾಡಿ ಕುಡಿಯೋಕೆ ಒದಗಿಸಲಾಗ್ತಾ ಇದೆ. ಕಾರ್ಮಿಕರಿಗಾಗಿ ಹಲವು ಅಂಗಡಿಗಳನ್ನು ಕೂಡ ಓಪನ್ ಮಾಡಲಾಗಿದೆ, ಶಾಪ್ಸ್ ಎಲ್ಲ ಬಂದಿದ್ದಾವೆ.
ಇದು ಮರುಭೂಮಿಯಾಗಿದ್ದು ಬಿರುಗಾಳಿಯಿಂದಾಗಿ ಸೋಲಾರ್ ಪ್ಯಾನೆಲ್ ಮೇಲೆ ಧೂಳು ಕೂರೋದು ಸಾಮಾನ್ಯ. ಇದನ್ನು ಮ್ಯಾನ್ಯುಯಲ್ ಆಗಿ ಕ್ಲೀನ್ ಮಾಡಬೇಕು ಅಂದರೆ ಬಹಳ ಕಷ್ಟ ಆಗುತ್ತೆ. ಇದೇ ಕಾರಣಕ್ಕೆ waterless robotic module cleaning system ಅಳವಡಿಸಲಾಗಿದೆ. ಈ ಭೂಮಿಯ ವಿಚಾರಕ್ಕೆ ಬಂದರೆ ಅದಾನಿ ಸಮೂಹ ಈ ಜಾಗವನ್ನು 40 ವರ್ಷಗಳವರೆಗೆ ಸರ್ಕಾರದಿಂದ ಲೀಸ್ಗೆ ತಗೊಂಡಿದೆ. ಅಲ್ಲದೆ 2022ರಲ್ಲಿ ಕಾಮಗಾರಿ ಶುರು ಮಾಡೋಕ್ಕೂ ಮುಂಚೆ ಈ ಜಾಗದ ಜಿಯೋ ಟೆಕ್ನಿಕಲ್ ವಿಚಾರಗಳು, ಭೂಕಂಪನಗಳ ಅಧ್ಯಯನ, ಅಲ್ಲಿನ ಸಂಪನ್ಮೂಲ, ಡೆಮೋಗ್ರಫಿಗಳ ಬಗ್ಗೆ ಸ್ಟಡಿ ಮಾಡಲಾಗಿದೆ. 2022ರಲ್ಲಿ ಕಾಮಗಾರಿ ಶುರುವಾಗಿ ಇದುವರೆಗೂ 100 ಕಿಲೋಮೀಟರ್ ರಸ್ತೆ, 50 ಕಿಲೋಮೀಟರ್ ಡ್ರೈನೇಜ್, 3 ರಿವರ್ಸ್ ಆಸ್ಮೋಸಿಸ್ ಅಂದರೆ ಕುಡಿಯೋ ನೀರಿನ RO ಪ್ಲಾಂಟ್ಗಳನ್ನು ನಿರ್ಮಿಸಲಾಗಿದೆ. ಕನೆಕ್ಟಿವಿಟಿಗಾಗಿ ಬರೋಬ್ಬರಿ 180 ಕಿಲೋಮೀಟರ್ ಆಪ್ಟಿಕಲ್ ಫೈಬರ್ ಕೇಬಲ್ ಅಳವಡಿಸಲಾಗಿದೆ. ಭಾರತದಲ್ಲಿ renewable energy boom. Supreme court ಇತ್ತೀಚೆಗೆ ಕೇಸೊಂದರ ವಿಚಾರಣೆ ವೇಳೆ ಹವಾಮಾನ ವೈಪರೀತ್ಯದ ವಿರುದ್ಧದ ಹಕ್ಕನ್ನ ಮೂಲಭೂತ ಮಾನವ ಹಕ್ಕು ಅಂತ ಗುರುತಿಸಿದೆ. ಸಂವಿಧಾನದ ಆರ್ಟಿಕಲ್ 14 ಹಾಗೂ 21ರ ಅಡಿಯಲ್ಲಿ ಹವಾಮಾನ ಬದಲಾವಣೆಯ ಪ್ರತಿಕೂಲ ಪರಿಣಾಮಗಳ ವಿರುದ್ಧ ಜನರಿಗೆ ಹಕ್ಕಿದೆ ಮಾತಾಡಕ್ಕೆ ಅಂತ ಹೇಳಿದೆ. ಇದೇ ಗುಜರಾತ್ ಹಾಗೂ ರಾಜಸ್ಥಾನದ ಮರುಭೂಮಿಗಳಲ್ಲಿ ಕಂಡುಬರೋ ಗ್ರೇಟ್ ಇಂಡಿಯನ್ ಬಸ್ಟರ್ಡ್, ಏನ್ ಹೇಳಿ ಬಸ್ಟರ್ಡ್ ಬಾಲ್, ಈ ಪಕ್ಷಿಯ ಸಂರಕ್ಷಣೆಗೆ, ಇದೊಂದು ಪಕ್ಷಿ, ಇದರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ಅರ್ಜಿ ವಿಚಾರಣೆ ವೇಳೆ ಸುಪ್ರೀಂ ಈ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಯಾಕಂದ್ರೆ ಮೊದಲನೇದಾಗಿ ಈ ಪಕ್ಷಿಗಳು ಇದೇ ಮರುಭೂಮಿಯಲ್ಲಿ ವಾಸ ಮಾಡ್ತವೆ. ಅಲ್ಲದೆ ಸೋಲಾರ್ ಪಾರ್ಕ್ಗಳು ಸೇರಿದಂತೆ ವಿದ್ಯುತ್ ಉತ್ಪಾದನಾ ಘಟಕಗಳಿಂದ ಬರೋ ಪವರ್ ಟ್ರಾನ್ಸ್ಮಿಷನ್ ಲೈನ್ಗಳಿಗೆ ಡಿಕ್ಕಿ ಹೊಡೆದು ಈ ಪಕ್ಷಿಗಳು ಸಾಯ್ತಾ ಇವೆ. ಹಾಗಾಗಿ ಇವುಗಳ ಸಂರಕ್ಷಣೆಗೆ ಕ್ರಮ ತಗೊಳ್ಬೇಕು ಅಂತ ಅರ್ಜಿ ಹಾಕಲಾಗಿತ್ತು. ಇದರ ವಿಚಾರಣೆ ವೇಳೆ ಕೋರ್ಟ್ ಈ ರೀತಿ ಹೇಳಿದ್ದು ಹಲವು ವಿಶ್ಲೇಷಣೆಗಳನ್ನು ಹುಟ್ಟುಹಾಕಿತ್ತು. ಅಲ್ಲದೆ ಇದೇ ವೇಳೆ ಕೋರ್ಟ್ 2021ರಲ್ಲಿ ಇವೆರಡೂ ರಾಜ್ಯಗಳಲ್ಲಿ ಈ ಪಕ್ಷಿಗಳ ಸಂರಕ್ಷಣೆ ವಿಚಾರವಾಗಿ ಓವರ್ ಹೆಡ್ ಪವರ್ ಲೈನ್ಗಳನ್ನು ಅಂಡರ್ ಗ್ರೌಂಡ್ ಮಾಡೋದನ್ನ ಕಡ್ಡಾಯಗೊಳಿಸಿದ ಆದೇಶವನ್ನ ಪುನರುಚ್ಚಾರ ಮಾಡಿತು. ಅದೊಂದು ಕಡೆ ಆದರೆ ಸುಪ್ರೀಂ ಹೇಳಿಕೆಗೆ ಪುಷ್ಟಿ ಕೊಡುವಂತೆ ಭಾರತದಲ್ಲಿ Renewable Energy ಸೆಕ್ಟರ್ ವೇಗವಾಗಿ ಬೆಳೀತಾ ಇದೆ. 2023-24ರಲ್ಲಿ ದಾಖಲೆಯ 18.48 ಗಿಗಾವ್ಯಾಟ್ ಸಾಮರ್ಥ್ಯದ Renewable Energy ಸಾಮರ್ಥ್ಯವನ್ನು ಭಾರತ ಹೊಸದಾಗಿ ಆಡ್ ಮಾಡಿದೆ. ಇದರಲ್ಲಿ 81% ಪಾಲು ಸೌರ ವಿದ್ಯುತ್ತು. ಇದರಲ್ಲಿ ಕಟ್ಟಡಗಳ ರೂಫ್ ಟಾಪ್ ವಿದ್ಯುತ್ ಕೂಡ ಸೇರಿದೆ. ರೂಫ್ ಟಾಪ್ ಸೋಲಾರ್ನಲ್ಲಿ ಗಣನೀಯ 24% ಜಂಪ್ ಆಗಿ ಸುಮಾರು 3 ಗಿಗಾವ್ಯಾಟ್ನಷ್ಟು ಸಾಮರ್ಥ್ಯ ಜಾಸ್ತಿಯಾಗಿದೆ. ಇದನ್ನು ನೀವು ಕೂಡ ನಿಮ್ಮ ಮನೆ ಮೇಲೆ ಬೇಕಾದ್ರೆ ಹಾಕಿಸ್ಕೋಬಹುದು, ಸರ್ಕಾರದಿಂದ ಸಬ್ಸಿಡಿ ಕೂಡ ಸಿಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಹಿಂದೆನೆ PM Surya Ghar ಯೋಜನೆ ಬಗ್ಗೆ ವಿಡಿಯೋ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ವಿ. PM Surya Ghar ಯೋಜನೆ ಅಂತ ಆ ಯೋಜನೆ ಹೆಸರು ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ನೋಡಿಕೊಂಡು ಕರೆಕ್ಟಾಗಿ ಕನ್ಫರ್ಮ್ ಮಾಡಿಕೊಂಡು ಓಪನ್ ಮಾಡ್ಕೊಳ್ಳಿ. ಡೈರೆಕ್ಟಾಗಿ ಹುಡ್ಕೋಕೆ ಕಷ್ಟ ಆಗುತ್ತೆ ಯಾರಿಗಾದ್ರೂ ಅಂದರೆ ನಾವು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀವಿ ಸರ್ಕಾರದ ವೆಬ್ಸೈಟ್, ಆಸಕ್ತಿ ಇದ್ದರೂ ಅಲ್ಲೂ ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ರಿನ್ಯೂವಬಲ್ ಎನರ್ಜಿಯಲ್ಲಿ ರಾಜ್ಯಗಳ ಪಾಲುದಾರಿಕೆ. ದೇಶದಲ್ಲಿ ಅತಿ ಹೆಚ್ಚು Renewable Energy ಉತ್ಪಾದನೆ ಮಾಡೋ ಲಿಸ್ಟ್ನಲ್ಲಿ ಮೊದಲ ಸ್ಥಾನದಲ್ಲಿ ರಾಜಸ್ಥಾನ ಇದೆ.
ರಾಜಸ್ಥಾನ ಕಳೆದ ವರ್ಷ 22.39 ಗಿಗಾವ್ಯಾಟ್ ನವೀಕರಿಸಬಹುದಾದ ವಿದ್ಯುತ್ ಉತ್ಪಾದನೆ ಮಾಡಿದೆ. ಎರಡನೇ ಸ್ಥಾನದಲ್ಲಿ ಗುಜರಾತ್ 19.43 ಗಿಗಾವ್ಯಾಟ್, ಮೂರನೇ ಸ್ಥಾನದಲ್ಲಿ ತಮಿಳುನಾಡು 17.92 ಗಿಗಾವ್ಯಾಟ್ ಕ್ಲೀನ್ ಎನರ್ಜಿ ಉತ್ಪಾದಿಸಿದರೆ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದೆ. ಕಳೆದ ವರ್ಷ ನಮ್ಮಲ್ಲಿ 16.71 ಗಿಗಾವ್ಯಾಟ್ ಕ್ಲೀನ್ ಎನರ್ಜಿ ಉತ್ಪಾದನೆ ಆಗಿದೆ ಅಂತ ಕೇಂದ್ರ ಸರ್ಕಾರದ ಅಂಕಿಅಂಶಗಳು ಹೇಳ್ತಾ ಇವೆ. ಇದೀಗ ಗುಜರಾತ್ನ ಕಚ್ನಲ್ಲಿ ಅದಾನಿ ಘಟಕದ ಈ ವಿಶ್ವದ ಅತಿ ದೊಡ್ಡ Renewable Energy ಪ್ಲಾಂಟ್, ಇದು ಒಂದರಲ್ಲೇ 500 ಗಿಗಾವ್ಯಾಟ್ನ ಪ್ಲಾನನ್ನು ಹಾಕೊಂಡಿದ್ದಾರೆ ಒಂದು ಪ್ಲಾಂಟ್ನಿಂದಾನೆ. ಅದಾನಿಯ ಯೋಜನೆ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.